ಏ ಹುಡುಗಿ, ನಿನ್ನ ಕಣ್ಣಾಗಾರ ಕಾಂತಾರೇನಿಲ್ಲ ಎದುರಿಗೆ ನಿಂತ ಗಂಡಸೂರ.
ಯಾ. ಯಾಕ? ಬರ್ರಪ್ಪೋ ಬರ್ರಿ. ಇವ ನನ್ನ ಚೀಲ ಹರ್ದಾನು, ನನ್ನ ಶೀಲ ಹರ್ದ ಎತ್ತು ಅದು. ನನ್ನ ಕೈ ಚೀಲ ಹರ್ದಾನು.
ಅಯ್ಯೋ ಬರ್ರಿ ಪೋ ಬರ್ರಿ, ಈಕಿ ಚೀಲಕ್ ಸಿಕ್ ನನ್ನ ಪೆನ್ನಿನ ಮಷೀನ ಸೋರೈತಿ.
ಅದು ಮುರಿದಿದ್ದ ಚಲೋ ಇದ್ರ ಏನು ಉಪಯೋಗ ಮಾಡ್ಕೊತಿದ್ದಿಲ್ಲ ಅದನ್ನ. ಎಲ್ಲ ಬರೀ ತೋರ್ಸ್ಕೊಂಡು ಆಟಾಡ್ತಿದ್ ನಾವ. ಲೇ ಗಂಡಸೆ, ಹೊಳೆ ಗಂಡಸೆ, ಅಲ್ಲೇ ಇಟ್ಟು ವರ್ಷ ಆತ ನನ್ನ ಯಾರು ಬಂದು ಹಿಂಗ್ ಮಾಡಿ ಬರೀ ಟಚ್ ಮಾಡಿದ್ದಿಲ್ಲ. ಅಂತದ್ರಾಗ ಇವತ್ತು ನೀ ಬಂದ ನನ್ನೆಲ್ಲ ಹರಿದು ಬಿಟ್ಟಲ್ಲೇ.
ಹಾ, ಏನ್ಲಿ ಹುಡುಗಿ ಅದ ನಿಂದ ಹರಿದಿದ್ದು?
ಓ ಸಕನಕ, ನಾ ಹೇಳತ್ರ ಕೈ ಚೀಲ ಹರಿತು ಅಂದೆ.
ಹಿಂಗ ನಾ ಏನೋ ಬ್ಯಾರೇನೆ ತಿಳ್ಕೊಂಡಿದ್ದಾಳ.
ಇವ ನಾವಲ್ಲೇ ಅಲ್ಲ, ಈಗ ನಾ ಮನೆಗೆ ಹೋಗ್ತೀನಿ. ಮನೆಗೆ ಹೋದ್ಮೇಲೆ ನಮ್ಮಪ್ಪ ಕೇಳ್ತಾನೆ, ಮಗಳ ನಿನ್ನ ಕೈ ಚೀಲ ಎಲ್ಲೈತಿ ಅಂತೇಳಿ. ಅವ್ವ, ಅವಾಗ ನಮ್ಮಪ್ಪಗ ನಾ ಏನ್ ಹೇಳ್ಬಾರ್ದು ಹುಡುಗ?
ಏ ಹುಡುಗಿ ಮುಚ್ಚ ಬಾಯ, ಇಲ್ಲೇ ನಿಮ್ಮ ಅಜ್ಜಿ ಸತ್ತಾಳ ಏನ್ ಹಾಡ್ಯಾಡ್ಕೊಂತ ಅಳಾಕ?
ಎಲ್ಲಾ ಊರ ಕುರುಸಾಲೆ ಅಲ್ರಿ, ಮಾಡದೆಲ್ಲ ಮಾಡಿ ಎಷ್ಟು ಚಂದ ಕೇಳಕತ್ತ ನೋಡ, ನೀ ಯಾಕೆ ಕೇಳಕತ್ತಿ ಅಂತೇಳಿ. ಅಲ್ಲ ದೋಸ್ತ, ನೀ ಬಂದ್ ಹೆಂಗ್ ಟಿಕ್ಕಿ ಹೊಡೆದಿದ್ದಕ್ಕ ನೋಡಿಲ್ಲ ನನ್ನ ಕೈ ಚೀಲ ಹರಿದು ಹೋಗ್ಬಿಟ್ಟೈತಿ.
ಎಂತದು ಇಲ್ಲ.
ಇವ್ದು ಬರ್ರಿ ಇಂತದಯ್ಯ. ಈಗ ನಮ್ಮಪ್ಪ ಕೇಳಿದ್ರ ನಮ್ಮಪ್ಪ ನಾ ಏನ್ ಹೇಳ್ಬೇಕ್ಲೆ?
ಇದೇನು ಗತಿ? ಅಯ್ಯೋ ದೇವ್ರ, ಇದೇನ್ ಗತಿ ಬಂತಪ್ಪ ನನಗ. ಏ ಹುಡುಗಿ ಸುಮ್ಮಿರ, ಇಲ್ಲಿ ಕುಂತ ನಿಂತ ಜನ ಏನಾರ ತಪ್ಪು ತಿಳ್ಕೊಂಡ ನಾನು ಹೊಡ್ಯಾಕ ಬರ್ತಾರ.
ಏನ ನೋಡ್ ಹುಡುಗ, ನೀ ಬಂದ ಕೈ ಚೀಲ ಹರಿದಿ, ಸರಳ ಆದ್ರ ದಂಡ ಎಟ್ಟಾಗತ್ತ ಅಷ್ಟು ಕೊಟ್ಟ ನೀ ಮುಂದಕ್ಕದಾಟ.
ಆಯ್ತು ಹುಡುಗಿ, ನೀ ಎಷ್ಟ್ ಹೇಳ್ತಿಲ್ಲ ಅಷ್ಟು ದಂಡ ಕೊಡ್ತೇನೆ.
ನೀ ಅಕಸ್ಮಾತ್ ದಂಡ ಕೊಡ್ಲಿಲ್ಲ ನಾನು ಹಂಗ ಬಿಡುದಿಲ್ಲ. ನೋಡಿಲ್ಲ, ನಮ್ಮ ಊರಾಗ ಹನುಮಪ್ಪನ ಗುಡಿ ಕಂಬ ಬಹಳ ಅದಾವ. ಹನುಮಪ್ಪನ ಗುಡಿ ಕಂಬ ಕಟ್ಟಿಸಿ ನಿನ್ನ ಆದೇಶ ಬಿಡ್ತೀನ.
ಏ ಹುಡುಗಿ ಹಂಗ್ ಮಾಡಬೇಡ, ನೀ ಎಷ್ಟ್ ಹೇಳ್ತಿಲ್ಲ ಅಷ್ಟ್ ದಂಡ ಕೊಡ್ತೇನೆ, ಆದ್ರೆ ಇಲ್ಲೇ ಇರ.
ನೀನ್ ಹಂಗ ಬಿಡುದಿಲ್ಲ, ನಾ ದಂಡ ಕೊಟ್ಟು ಹೋಗಬೇಕ ನೀನು. ಆವಾಗ ನಾನು ನಿನ್ನ ಕೈ ಬಿಡ್ತೀನಂತ.
ಹೋಗ್ಲಿ ಬಿಡ್ರಿ. ಅಂದಂಗ ನಿಮ್ಮ ಹೆಸರೇನ್ರಿ?
ಏನಂದ್ರಿ?
ನಿಮ್ಮ ಹೆಸರು, ನಿಮ್ಮ ಹೆಸರು?
ಯವ್ವಾ.
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಏನ ಅಂದಿ?
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಒಳಗ ಐಸ್ ಕ್ರೀಮ್ ಹಾಕ್ದಂಗ ಆಗೈತಿ. ಅಟ್ಟ ಚಂದ ಕೇಳ್ತ ಅನ್ನಸ್ತದ್ಯಾ ಸುಮ್ಮ ಸುಮ್ಮ ಅಂತೇಳಿ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಬಾ, ನನ್ನ ಕೈಯ ಸಿಗೋ ಜಗ್ ಹೊಡಿತೀನಿ ಹೊರಗೆ. ನೋಡ್ರಿ, ನನ್ನ ಹೆಸರು
ಗುರುಲಿಂಗ.
ವಾ.
ಇವು ಮಕ್ಕಳ ಎಲ್ಲರ ಮಕ್ಕಳ ಇವು?
ಮತ್ತೇನವ?
ಇವು ಮಕ್ಕಳಲ್ಲ ಇವು.
ಮತ್ತೇನವ?
ಅಣ್ಣ ತಮ್ಮ ಇವು.
ನಮ್ ಡೈರೆಕ್ಟ್ ಗಜ್ವಾನೆ.
ಹೌದು, ಅವ ಗಸ್ ಗಸ್ ಮಾಡಿ ಎದ್ದು ಬಿಡ್ತಾನ. ಟೈಮ್ ಭಾಳ ತಗೊಳಂಗಿಲ್ಲ ಅವ. ಯಾಕ ನೋಡೋನು, ಹೊಟ್ಟೈತಲ್ಲ ಒಂದು, ಹಿಂಗ ಟೈಮ್ ಭಾಳ ತಗೊಳಂಗಿಲ್ಲ.
ತಿಂಡೇನು?
ನಿನ್ ಮಯ ಹೋಗ್ರಿ.
ಏ ಗಿಡ್ಡಿ.
ನೀ ಗಿಡ್ಡಿ ಅಂದಿ, ನಿನ್ ಲವರ್ ಮೇಲೆ ಅಲ್ಲಿ ಪಿ ಮೇಲೆ ಅಲ್ಲಿ ಪಿ, ನೀನು ಆಕಿ ಕೂಡ ಹೊಯ್ಕೋತಾರ್ರಿ. ನನ್ನ ಹೆಸರು ಕೇಳಿದ್ರಲ್ಲ, ಇಲ್ಲೇನ ಕುಂತಿಲ್ಲ ಆರೋಗ್ಯ ಹುಡುಗರು ಎಲ್ಲಾರ ನಮ್ಮ ಅಣ್ಣ ತಮ್ಮರೇ.
ಹಾ, ಅಂತಂಬ್ರ ಅಂದ್ರೆ ಏನು ಅನ್ನೋಲ್ಲ ಅವ್ರ.
ಏನು ಅನ್ನಲ್ಲ.
ಹಾ ಹಾ, ಮಾವ ಅನ್ನೋರು.
ಯಾರಿಗೆ? ಇವ್ರಿಗೆ?
ಹಾ.
ಅವ್ರನ್ನ ಕೇಳ್ತೀನಿ, ಯಾಕೆ ಕೆಲಸ ಮಾಡ್ತಿ?
ಏ ದೊಡ್ಡ ಹವಾ.
ಕೇಳ ಕೇಳ.
ನೀವೇನ್ ನನ್ನ ಅಣ್ಣ ತಮ್ಮರು? ಏನ್ ನಮ್ಮ ಮಾವುಗಳು? ಏನಂದ್ರಿ? ನೀವೆಲ್ಲರೂ ಪುಗ್ಸಟ್ಟೆ ಪಾವ್ಸರ್ ಬಿಡು. ನೀವು ಎಲ್ಲರಿಗೂ ಮಾವು ಮಾಡಬೇಕಂತ. ಹ್ಞೂ, ಎಲ್ಲರಿಗೂ ಮಾಮ ಅಂತೀರಿ, ಎಲ್ಲರೂ ಕಸ ಮಾಡ್ಕೊಂತ ಹೋಗ್ಬಿಡ್ರಿ ನೀವು.
ನೀವೇನ್ ಬಿಡ್ರಿ.
ಯಾಕೆ ಮಾರ್ರಿ ಹೋರ್ರಿ. ನಾ ಅಣ್ಣತಮ್ರ ಅನ್ನಕ್ಕೆ ಇಲ್ಲೇನ ಕುಂತಿಲ್ಲ ಅಣ್ಣತಮ್ರು ಎಲ್ಲರೂ ಪ್ರೀತಿಯಿಂದ ಆರ್ತಿ, ಏ ಆರ್ತಿ, ಆರ್ತಿ ಅಂತಾರ.
ಏನ್ ಬೇಕಾದನ್.
ಆದ್ರ ಬೇಕಾದ ಹುಡುಗರ ಆಟ ನನಗ ಪ್ರೀತಿಯಿಂದ ರತಿ,
ವಾ.
ನಿನ್ನ ಅವರ ಮೇಲೆ ನನಗೆ ಗಿಡ್ಡಿ ಅಂದ
ಏ ಗಿಡ್ಡಿ.
ಯಾಕ ನಿನ್ ತಿಂಡಿ ಹತ್ತ ನಿನಗ? ರತಿ, ಏ ರತಿ ಅಂತಾರ ನೋಡ.
ಹಾ, ಇವಳು ರತಿ, ನಾನು ಮನ್ಮಥ, ನಾವಿಬ್ಬರು ರತಿ ಮನ್ಮಥರು. ಹಾ, ನಿಮ್ಮ ಹೆಸರು ಸೂಪರ್.
ಅಲ್ರಿ ಮನ್ಮಥವ್ರೆ, ಅಲ್ಲ ಅಂದಂಗ ನೀವೇನು ಕೆಲಸ ಮಾಡ್ತೀರಿ?
ನನ್ನ ಹೆಸರು ಮನ್ಮಥ. ಎಲ್ಲರೂ ಪ್ರೀತಿಯಿಂದ ಮನ್ಮಥ ಮಾವ, ಮನ್ಮಥ ಮಾವ ಅಂತ ಕರೀತಾರ.
ಯಾರು ನಿನಗ? ನಿನಗ ಮನ್ಮಥ ಮಾವ ಅಂತ ಕರೀತಾರ?
ಹಾ.
ಹೋಲ್ ಬಿಡು. ಅಲ್ಲ ಅಂದಂಗ ನೀ ಏನು ಕೆಲಸ ಮಾಡ್ತಿ?
ನಾನ ಕೈಯಾಗ ಪೆನ್ನ ಬುಕ್ಕ ಹಿಡ್ದಿದ್ ನೋಡ್ರ ಗುರ್ತಾಗೋಲ್ಲ ನಿಂಗ.
ಯವ್ವ, ಅಂದ್ರು ನೀವು ಸರ್ಕಾರಿ ನೌಕರಿ ಮಾಡ್ತೀರೇನ್ರಿ?
ಅಲ್ಲ ಹುಡುಗಿ, ಕೊಟ್ಟೆಲ್ಲ ದೊಡ್ಡ ಕೆಲಸನ ಈಕಿಗಿದ್ದದ್ದು ಇಲ್ಲದ್ದು ಸುಳ್ಳು ಹೇಳಿ ಪಟಾಯಿಸ್ಬೇಕ.
ತಿಂಡಿತ್ತಂದ್ರ
ನೋಡ್ರತಿ, ನಾನು ಪಂಚಾಯತಿ PDO ಅದೀನಿ. ತಿಂಗಳ 35,000 ರೂಪಾಯಿ ಸಂಬಳ ಐತಿ.
ಯವ್ವ, ನಿನಗ 35,000 ಸಂಬಳ ಐತೆ. ಈ ಮಗ ನಾ ಸಡ್ಲ ಬಿಡಬಾರ್ದ. ಇವನ ಹೆಂಗಾರ ಮಾಡಿ ನನ್ನ
ಅರ್ಬಿ ಕಳೆದು ಬಾ.
ಯಾಕ ಹಂಗ ಬಂದ್ರ ಗಾವ್ ಹೋಗಲ್ಲ ನೀನು? ಗಾವ್ ಆಗಲ್ಲ. ಈ ಮಗ ನಾ ಹೆಂಗಾರ ಮಾಡಿ ಒಳಗ ಹಾಕೊಂಡು ಇವನು ರೊಕ್ಕ ಎಲ್ಲ ಇಸ್ಕೊಂಡು ಕಡೆ ಕೈ ಕೊಟ್ಟು ಹೋದ್ರಾತ್ರಿ.
ಏ ರತಿ, ಏನು ವಿಚಾರ ಮಾಡಕ್ ಕುಂತಿ?
ಏ ಏನಿಲ್ಲ ಬಿಡ್ರಿ. ಅಲ್ಲ, ನೀವು ಕೈಯಾಗ ಬುಕ್ಕ ಪೆನ್ನ ಯಾಕೆ ಹಿಡಿದ್ರಿ?
ಇವ ಕರೆಂಟ್ ಬಿಲ್ಲ ಮನಿ ಪಟ್ಟಿ ತುಂಬಿಸ್ಕೊಳಕ್ ಬಂದಾನೆ.
ಹಾ. ಮಾಮ ಮಾಮ ಮಾಮ, ಹಂಗಾದ್ರೆ ಇವತ್ತು ರಾತ್ರಿ ನೀನ್ ನಮ್ಮ ಮನೆಗೆ ಬರುತ್ತೆ ಅಂದಂಗಾತು.
ವಾ.
ತುಂಬಿಸ್ಕೊಳಕ.
ರತಿ, ಬಿಲ್ ಏನು ತುಂಬುದು ಬೇಡ, ಒಂದ್ ಇಂಪಾದ ಗೀತೆ ಹಾಡಿಬಿಡು ಸಾಕು.
ಚಂದ ವ್ಯವಸ್ಥೆ.
ನಾ ಹೇಳಿದ್ದು ಅದ, ಕರೆಂಟ್ ಬಿಲ್ ತುಂಬಿಸ್ಕೊಳಕ್ ಇವತ್ತು ರಾತ್ರಿ ನಮ್ಮ ಮನೆಗೆ ಬರ್ತೀರಿಲ್ಲ?
ಏನಾಕತ್ತ ನೋಡೋಣ.
ನಿಂದ ಏನಾಗತ್ ನಿಂದ?
ನಿಂಗೇನ್ ಅನ್ಸತ್ಲ ಅದಾಕತಿ.
ಏನಿಲ್ಲ, ನೀ ಡಬ್ಬ ಕೋತಿ, ನಾನು ನಿಂತು ಹೊಯ್ಕೋತೀನಿ ಇಷ್ಟ.
ನೀವು ಹುಚ್ಕೊಂಡೇನ್ರಿ?
ನೀವು ಸಣ್ಣ ಗಿಂಡೇನ್ರಿ?
ಮದ್ವಿ ಮಾಡ್ಕೋ.
ನಂದಾಗೈತಿ, ನೀ ಮಾಡ್ಕೋ. ಮಾಡ್ಕೊ ಅಂತ ಹೇಳಕತ್ತೀನಿ. ಮದ್ವೆ ಮಾಡ್ಕೊಳ ಮತ್ತೆ ಯಾರು ತೆಗೆದು ಹೋಗದ ನಾ ಮಗ. ಮತ್ತೇನ್ ಮಾಡ್ಕೋತಿ ಮಾಮ?
ನಮ್ ಡೈರೆಕ್ಟ್ ಗಜವಾನೆ.
ನೀನು ಏಸರ ಕಸಮ ಆಗ್ಯಾವ, ಎಟ್ಟು ಕಸಮ ಆಗ್ಯಾವ ನೀನು?
ಮಕ್ಕಳಾಗ್ಯಾವನ್ರಿ?
ಇಲ್ರಿ, ಈಗ ಮೂರ ಬಸರ ಅದೀನ್ರಿ ನಾ. ಡೆಲಿವರಿ ಮಾಡಿಸ್ಕೊಂತ ಇವ ಬರಕಂತ್ರಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಯಾರು ನನಗ ಬಿಟ್ರಿ, ನಾ ಒಳಗ ಹೊಕ್ಕೊಂಡ್ ತೆಗ್ದು ಹೋಗಿತ್ತೀನಿ ನಾ. ಒಟ್ಟು ಶಕ್ತಿ ಇಲ್ಲ ನನಗ. ಮಾಮ, ಚಾಲು ಮಾಡೋಣ.
ಎಬಸ.
ಕೈ ಕಸಮಾಕಿ.
ಬಾಗಲಕೋಟೆ ಬಸ್ಟಾಂಡಿನ್ಯಾಗ
ಇವ ಬಿಟ್ಟು ಬ್ಯಾಸರ ಬಂದಂಗ ಮಾಡ್ತಾಳಲ್ಲ ಯಪ್ಪ.
ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ನಾಟಕ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಕಾಶ್ಮೀರ ಹೆಣ್ಣ ಕಟ್ಟಿನ ಕಣ್ಣ ಏನು ನಿನ್ನ ಬಣ್ಣ, ಚಿನ್ನ ಕೋಲಾರದ ಮೇಣ. ಕಾಶ್ಮೀರ ಹೆಣ್ಣ ಕಟ್ಟಿನ ಕಣ್ಣ ಏನ ನಿನ್ನ ಬಣ್ಣ, ಚಿನ್ನ ನನ್ನ ಕೋಲಾರದ ಮೇಣ.
ಕಾಲಿಗೆ ಚೈನ ಹಾಕಿತ್ತು ಈ ಹುಡುಗಿ, ಪಾಟೆವಾಡಿ ಕುದುರೆ ಹಂಗ ಐತಿ ನಡಗಿ.
ಕಣ್ಣಿಗೆ ಚಸ್ಮಾ ಕಾಲಿಗೆ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆವಾಡಿ ಕುದುರೆ ಹಂಗ ಐತಿ ನಡಗಿ.
ನೈಸಾಗಿ ಮಾತಾಡಿ ರಾಜಿ ಮಾಡು ನೀ ಅಂತ
ನಿಂತಾಳ ಕಡಿಬಿಡಿಗಿ, ನಿಂತಾಳ ಕಡಿಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಯವ್ವ ಮಗಳ ರತಿ, ಎಲ್ಲಿ ಹೋದು ನೀನ್? ಅವನ ಹುಚ್ಚ ಹುಡುಗಿ ಒಂದ್ ಮುಂಜಾನೆ ಜಗ ಬಿಟ್ಟತ್ ನೋಡಪ್ಪ. ಕಾಯಿಪಲ್ಲೆ ತೊಗೊಂಬರ್ತೀನಿ ಅಂತ ಹೊಂಟೆ, ರಾತ್ರಿ 12 ಆದ್ರೂ ಬರಾಕ್ ತಯಾರಿಲ್ಲ ಮನೆಗೆ. ರೇ ಮಾವರ, ಅಲ್ಲಿ ಎಲ್ಲಾರು ಇದ್ರಿ ಎಬಿಸ್ ಕಳಿಸ್ರಿ ಬಾ ದಡಗ್ನ. ಹುಡುಗಿ ಅಂದ್ರ ಸಣ್ಣ ಹುಡುಗಿ ಐತ್ರಿ, ಗಡಿಗೆ ಹೊತ್ತ ಬೆಡಗೆ. ಏ ಯವ್ವ ರತಿ, ಏನ್ ಮಾಡಾಕತ್ತೀವ ನೀನ್? ಅವನ ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಲೆ ತೊಗೊಂಬರ್ತೀನಿ ಅಂತ ಅಂದ.
ಚುಮ್ಮ ಚುಮ್ಮ ಅನಿಸ್ತಾರೆ.
ಒಳಗ ಐಸ್ ಹಾಕ್ದಂಗ ಆಗಿತ್ ನೋಡು. ತಗದ ಬಾಯಿಗೆ ಹಾಕ್ಲ ನೈಸ್. ಅವನು ಚುಮ್ಮು ಚುಮ್ಮು ಅನಿಸ್ತಾ ಇದೀಯ.
ಬ್ರೋ, ನಾನಂತೂ ಸಿಕ್ಕಾಕೊಂಡೇನೆ ಬ್ರೋ.
ಹಾಕಿಲ್ಲ ಇಲ್ಲಿ ಎಲ್ಲಿ ಹೊಡ್ಕೊಂಡ್ ಜೊತೆ ಹೊರಗೆ ಬರ್ತಿ. ಯಪ್ಪ, ನಾ ಏನು ಮಾಡಿಲ್ಲಪ್ಪ, ನಾ ಸುಮ್ಮನೆ ನಿಂತೀನಿ. ಬೇಕಾದ್ರೆ ಎಲ್ಲಾರು ಕೇಳು ನೋಡು. ಏನ ಓ ಗಜಮ, ನೀವು ನಮ್ಮ ಪಾಲಿನ ಮಾಮಗಳಲ್ಲ, ಅಣ್ಣತಮ್ರು ನೀವೆಲ್ಲಾರ್ರಿ.
ಏನ್ ಬೇದ ಮೆಣಸಿನ್ಕಾಯಿ ಕಾಟಾರ ಬರಾಕತ್ತತಿ, ನಿನ್ನ ಚೀಲದಾಗಿಂದ ಉದ್ದನ್ ಸೌತೆಕಾಯಿ ಹೊರಗೆ ಬಂದತಿ. ಏ ನನಗೆ ಯಾಕೋ ಸಂಶಯನ ಬರಾಕತ್ತಪ್ಪ ಇದ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೌದು, ಈ ಮಂಗ್ಯಾನ ಮಗ ಯಾವ?
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ಹಂಗೆಲ್ಲ ಬೈಬೇಡ ಅಪ್ಪಾಜಿ. ಪಾಪ ಇವತ್ತು ಇವ ಅದನಂತ ಹೇಳಿ ನಿನ್ನ ಮಗಳ ಕೈ ಚೀಲ ಉಳ್ದೈತಿ. ಎಲ್ಲಂದಿ ಈ ಊರ ಹಂದಿ ಕೈಯಾಗ ಸಿಕ್ಕ ನಿನ್ನ ಮಗಳ ಕೈ ಚೀಲದ ಹೊರ ಹನ್ನೆರಡಕ್ಕಿತ್ತು.
ಹೌದ್ರಿ
ಏನಾಕಿತ್ತು? ಹೊರ ಹನ್ನೆರಡಕ್ಕಿತ್ತು.
ಹೌದ್ರಿ ಮಾವಾರ, ನಾ ಇರ್ಲಿಲ್ಲ ಅಂದ್ರ ನಿಮ್ಮ ಮಗಳ ಚೀಲ ಚರ್ರ ಅಂತಿತ್ತ.
ಚಾರನ್ನ ಪಟ್ ಪಟ್ ಅಂತಿತ್ತಲ್ಲೇ.
ಐಸು.
ಕಲಿಸ್ಬ್ಯಾಡ್ಲಿ ತಮ್ಮ ನಂಗೆ ಹೊಸ ಪಾಠ.
ಹೇಳು ಅಣ್ಣ.
ನಾನು ಇಂಥವೆಲ್ಲ ಆಡ್ ಮುಗಿಸಿ ಬಂದೀನಿ ಆಟ. ಯಾಕೋ ಸರಿ ಇಲ್ಲ ನೋಡ್ಲಿ ಮಗನ, ನೀನ್ ನೋಡೋ ನೋಟ.
ತಪ್ಪು ತಿಳಿಬೇಡ್ರಿ ತಲಾಟಿ ಅವ್ರ, ನಾ ಏನ್ ಇಲ್ಲಿವರೆಗೂ ಮಾತಾಡಿಲ್ಲ ಕೆಟ್ಟ.
ಇಲ್ಲ,
ನಾ ಈ ಊರಾಗ ಬಾಳ ವೈಲೆಂಟ್.
ಬಡಿಬೇಡ ನನ್ನ ಮುಂದೆ ಮಾತಿನ ಪಂಟ, ನೀ ಆಗಿ ಮಗನ ಒಣಗಿ ಜೋಳದ ದಂಟ. ನಿಮ್ಮಂತ ಹುಡುಗರಿಗೆ ಅರಿಬಿಂಚಿ ಊರ ನಾನ ನೋಡ್ಲಿ ಬಹದ್ದೂರ್ ಬಂಟ.
ಹೌದು, ನಮ್ಮಪ್ಪ ಗಜಮ ಮುತ್ಯ. ಯಾರಿಗೆ ಮಕ್ಕಳಾಗಲ್ಲ ಮಕ್ಕಳ ಫಲ ಕೊಡ್ತಾನ ನಮ್ಮಪ್ಪ.
ಗಜಮಾ ಮುತ್ತ ಏಕ್ ನಂಬರ್.
ನಮ್ಮಪ್ಪ ಫೇಮಸ್ ಮಕ್ಕಳ ಫಲ ಕೊಡಾಕ ಊರಾಗ. ಯಪ್ಪ, ಸಾಕು ಮಾಡ್ರು ನಿಮ್ಮ ಮಾತಿನ ಒಗಟೆ. ಇವನು ಹೋಗಿತ್ತು ನನ್ನ ತಲೆ ಕೆಟ್ಟ. ಹಿಡಿರ್ಲಿ ನಿಮ್ಮೂರು ಒಳ್ಳೆ ರೂಟ ಹಿಡಿರ್ರಿ.
ಲೇ ತಮ್ಮ, ಇದೊಂದ್ಸಲ ನನ್ನ ಮಗಳಿಂಬಲ್ ನಿಂತಿ ಜೇರ್ ಕರ್ತಾ ಇನ್ನೊಮ್ಮೆ ಏನಾರು ನಿಂತಿದ್ ನೋಡಿ ಅಂದ್ರ ನಿನ್ನ ಸೊಂಟನ ಮುರಿತನ ಮಗನ, ಬಾಳ ಯಾಚರಿಯರ.
ಇಲ್ರಿ ಮಾವಾರ, ಇನ್ ಮುಂದ್ ಮಾತಾಡೋದಿಲ್ಲ.
ಲೇ ಮಗನ, ಇನ್ನೊಮ್ಮೆ ಮಾವ ಅಂದೆ ಅಂದ್ರ ತಗೋತನ ಮಗನ, ಕೊಡ್ಲಿಕ್ ಕಾವ ನನ್ನ ಕೈಯಾಗ ನೀನು ಸಾವ.
ರೀ ತಲಾಟಿ ಅವ್ರ, ಸಂಬಂಧ ಬೆಳೆಸು ಟೈಮ್ದಾಗ ಯಾಕ್ರಿ ಸಾವಿನ ಮಾತ?
ಲೇ ನಿನಗೊಂದು ಕೊಡಬಾರ್ದ ಕೊಟ್ನಿ ಅಂದ್ರ ನಿನ್ನ ಮೂಗನ್ಯಾಗಿನ ಸೋಂಬ ಜಿಗದ ಗೌರ್ಮನಿ ನಗಪ್ ಮಾಡಿ ಕಿಸೆದ ಜಿಗದೈತಿ ಮಗನ, ಬಾಳ ಯಾಚರಿದ. ಏ ಓ ಮಗಳ, ನಡಿ, ನಾ ಇವನ್ ಜೋಡಿ ಏನ್ ಮಾತ ನಡಿಯ ನೀನ್ ನಾವ್ ನಡಿ.
ಓ ಯಪ್ಪ
ನಿಮ್ಮ ಅವ್ವ ಚಾ ಕಾಸು ಕೊಟ್ಟಿಲ್ಲ ನನಗ, ಚಾರ ಮಾಡ್ಕೊಡಂತ ನಡಿ, ಗಂಟ್ಲ ಹಾರಾಕತ್ತೈತಿ ನಡಿ ಹೋಗು ನಡಿ ಇನ್ನ.
ಯಪ್ಪ, ಅವು ಇನ್ನ ಅದಾಳನು?
ನಿಮ್ಮ ಮಾವ ಅದ ನಡಿಯೋ, ನೀನ್ ನಾವ್ ನಡಿ.
ಸುಳ್ಳು ಹೇಳಕತ್ತೀನಿ ನಿನ್ನೆ. ನಮ್ಮ ಮಾವ ಸತ್ತಾಳಂತ ನೀನ ಹೇಳಿ ಇಲ್ಲ.
ಅದ ಮಾನ್ಯ ಬ್ಯಾರೆದಕ್ಕಿನ ಹಿಡ್ಕೊಂಡ್ ಬಂದ ನಾ ಈಗ ನಡಿ.
ಅದಕ್ಕೆ ಅಂತೀನಿ, ನಮ್ಮ ಅಪ್ಪನ ಸೈಡ್ ಸ್ಟೆಪ್ನಿ ರೀ ಇದು.
ಮತ್ತ ಎಲ್ಲಾ ಸ್ಟೆಪ್ನಿ ಇದ್ದಾಗ ವರ್ಕೌಟ್ ಆಗತ್ತಿಲ್ಲ, ವರ್ಕೌಟ್ ಆಗುದಿಲ್ಲ ನೀನ್ ನಾವಣ.
ನೀ ಅಪ್ಪ ಅಲ್ಲಿ, ನೀನು ಅಲ್ಲಿ ನನ್ನ ಪಾಲಿನ ದೇವ್ರ ಅಂದೆ.
ಹಾ ನಡಿ, ಸಾಕ್ ನಡಿ ನಡಿ.
ಅವನ
ಮಲಗಿನ ಮಗಳಕ್ಕಿ ಬಾರಿ ಪೀಸ,
ನಿನ್ನ ಬರೀ ಇಟ್ಟ ಸಟ್ಲ ಸಿಕ್ಕ್ರ ಸಾಕ.
ನಾ ನೋಡಾಕ ಬಂದಾಗಿತ್ತ ಸಣ್ಣ ಕೂಸ, ಏನು ಬಯಸೋದು ಈಗ ಕಟ್ಟ ಮಸ್ತ ಎಬ್ಸಲಿನ ಶಾಟ ಹೊಡಿಯಲಿನ ಸಿಕ್ಸ.
ಓ ಅಣ್ಣ, ನೀನ್ ನೋಡು, ಓ ಅಣ್ಣ.
ಏನಾತ್ಲೇ ಮಗನ?
ಯಪ್ಪ, ಟಾಟ ಮಾಡ್ತೀನಿ ಮಾಮಾಗ.
ಟಾಟಾ ಮಾಮ.
ಯಾರಿಗ್ ಟಾಟಾ ಮಾಡಕ್ಕೆ?
ಮಾಮ, ಟಾಟಾ ಮಾಮ.
ಬಾಯ್ ಬಾಯ್.
ಹಿಡ್ಕೊ ನಮ್ಮ ಅಪ್ಪಂದು ಊಟ ಊಟ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಎಲ್ಲ ಮುದುಕ, ಎಂತ ಟೈಮ್ನಾಗ ಒಕ್ರಸಂದು ಇರ್ಲಿ, ಒಂದಲ್ಲ ಒಂದಿನ ನಿನ್ನ ಮಗಳಿಗೆ ಮರಳು ಮಾಡಿ ಇದ ರಂಗ ಮಂದಿರದಾಗ ನಾ ಮದುವೆ ಮಾಡಿ ಗಜ್ಮಾ ಮಾಡ್ದಿದ್ರ ನನ್ನ ಹೆಸರು ಮಿಸ್ಟರ್ ಇರುನೇ ಅಲ್ಲ.